ನಮಸ್ಕಾರ ಸ್ನೇಹಿತರೆ, Mane Adige ಕಾರ್ಯಕ್ರಮಕ್ಕೆ ಸ್ವಾಗತ. ಈಗಂತೂ ತುಂಬ ಬಿಸಿಲಿದೆ, ಜೊತೆಗೆ ಮಕ್ಕಳಿಗೂ ಕೂಡ ರಜೆ ಬರ್ತಿದೆ. ಇಂಥ ಟೈಮಲ್ಲಿ ಆರೋಗ್ಯಕರವಾದಂತಹ ice candy, ice cream ಎಲ್ಲ ಮಾಡಿಕೊಡೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಜೊತೆಗೆ ಮನೇಲಿರೋರ್ಗೂ ಕೂಡ ಖುಷಿ ಕೊಡುತ್ತೆ ಈ ಥರ ice candy, ice cream ಎಲ್ಲ ತಿನ್ನೋದು. ಇದನ್ನು ತುಂಬ ಕಮ್ಮಿ ಸಮಯದಲ್ಲಿ, ತುಂಬ ಕಮ್ಮಿ ಇಂಗ್ರೀಡಿಯೆಂಟಲ್ಲಿ ಮಾಡೋದು ಯಾವ ಥರ ಅಂತ ನೋಡೋಣ. ಇಲ್ಲಿ ಅರ್ಧ ಪ್ಯಾಕೆಟ್ ಅಷ್ಟು ಹಾಲು ತೊಗೊಂಡಿದ್ದೀನಿ. ಗಟ್ಟಿ ಹಾಲು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಹಾಲು ಪೌಡ್ರು ತೊಗೊಂಡಿದ್ದೀನಿ, 10-10 ರೂಪಾಯಿ ಪ್ಯಾಕೆಟ್ ಸಿಗುತ್ತಲ್ಲ ಅದು. ಒಂದು ಬಾದಾಮಿ ಪೌಡ್ರು ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದೆಲ್ಲ ಹಾಕೋದ್ರಿಂದ ರುಚಿ ಕೂಡ ಚೆನ್ನಾಗಿರುತ್ತೆ, ಗಟ್ಟಿಯಾಗೂ ಕೂಡ ಆಗುತ್ತೆ ಅಂತ. ಇಲ್ಲಿ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲೋರ್ 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಜೊತೆಗೆ ಒಂದು 4 ಸ್ಪೂನಷ್ಟು ಕ್ರೀಮ್ ತೊಗೊಂಡಿದ್ದೀನಿ. ಕ್ರೀಮ್ ಇಲ್ಲ ಅನ್ನೋದಾದರೆ ಒಂದೆರಡು ಮೂರು ದಿನದ್ದು ಹಾಲಿನ ಕೆನೆ ಕೂಡ ಯೂಸ್ ಮಾಡಿದರೆ, ಅಂದರೆ ಸಣ್ಣ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿದರೆ ಇದೇ ಥರನೇ ಆಗುತ್ತೆ, ಏನೂ ವ್ಯತ್ಯಾಸ ಆಗಲ್ಲ ಸ್ನೇಹಿತರೆ. ಈಗ ನೋಡಿ, ಒಂದು ಪಾತ್ರೆಗೆ ಈ ಹಾಲನ್ನು ಹಾಕೋತಿದ್ದೀನಿ. ಈ ಥರ ಹಾಲನ್ನು ಸೇರಿಸಾದ್ಮೇಲೆ ಇನ್ನು ಬಾಕಿ ಸಕ್ಕರೆ, ಹಾಲು ಪೌಡ್ರು, ಈ ಬಾದಾಮಿ ಪೌಡ್ರನ್ನೆಲ್ಲ ಸೇರಿಸ್ಕೋಬೇಕು. ಕಾರ್ನ್ಫ್ಲೋರ್ ಮಾತ್ರ ಲಾಸ್ಟಿಗೆ ಸೇರಿಸ್ಕೊಳಕ್ಕಿದೆ. ಈಗ ನೋಡಿ, ಸಕ್ಕರೆ ಸೇರಿಸ್ಕೊಂಡಿದ್ದಾಗಿದೆ. ಈಗ ಹಾಲು ಪೌಡ್ರು ಕೂಡ ಹಾಕೋತಿದ್ದೀನಿ. ಜೊತೆಗೆ ಈಗ ಈ ಬಾದಾಮಿ ಪೌಡ್ರು ಪ್ಯಾಕೆಟ್ ತೊಗೊಂಡಿದ್ನಲ್ಲ, ಅದು ಕೂಡ ಸೇರಿಸ್ಕೊತಿದ್ದೀನಿ. ನೀವು ಬೇಕಿದ್ದರೆ ವೆನಿಲಾ ಎಸೆನ್ಸು ಕೂಡ ಸೇರಿಸ್ಕೋಬೋದು, ಆದರೆ ನನಗೆ ಆ ಫ್ಲೇವರ್ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಸೇರಿಸಿಲ್ಲ ಸ್ನೇಹಿತರೆ. ನೀವು ಲಾಸ್ಟಿಗೆ ಬೇಕಿದ್ದರೆ ತಣ್ಣಗಾದಾಗ 1 ಸ್ಪೂನಷ್ಟು ಸೇರಿಸ್ಕೋಬೋದು. ಈಗ ನೋಡಿ, ಹಾಲು ಪೌಡ್ರು ಸೇರಿಸಿದಾಗಿದೆ. ಈಗ ಬಾದಾಮಿ ಪೌಡ್ರನ್ನ ಸೇರಿಸಿದ್ದೀನಿ. ಈ ಥರ ಸೇರಿಸ್ಕೊಂಡಾದಮೇಲೆ ಒಂದು ಸೌಟಿಂದ ಒಂದು ಸರಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಗಂಟಾಗತ್ತೆ ಅಂತ ಚಿಂತೆ ಮಾಡಿಬಿಡ್ರಿ, ಏನೂ ಗಂಟಾಗಲ್ಲ. ಇದು ಗ್ಯಾಸ್ ಒಲೆ ಮೇಲೆ ಇಟ್ಕೊಂಡು ಒಂದು ಸ್ವಲ್ಪ ಬಿಸಿಯಾಗಿದೆ, ತಾನಾಗೆ ಈ ಗಂಟುಗಳೆಲ್ಲ ಹೋಗುತ್ತೆ. ಈಗ ನೋಡಿ, ಈ ಥರ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಖರ್ಚಿಲ್ಲದೆ ಮನೇಲೇ ಈ ಥರ ಮಾಡಿಕೊಡೋದು ಮಕ್ಕಳಿಗೂ ಖುಷಿಯಾಗತ್ತೆ. ಒಳ್ಳೆ ಆರೋಗ್ಯಕರವಾದಂತಹ ಫುಡ್ ಕೊಟ್ಟಿದ್ದೀನಿ ಅಂತ ನಿಮಗೂ ತಾಯಿಯಂದ್ರಿಗೂ ತುಂಬಾ ಖುಷಿಯಾಗತ್ತಲ್ವ. ನೋಡಿ, ಈ ಥರ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿತ್ತು. ಈಗ ಕಾರ್ನ್ಫ್ಲೋರಿಗೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ನೀವು ಬೇಕಿದ್ರೆ ಕಾಯಿಸಿ ಆರಿಸಿರೋ ಹಾಲಿದ್ರೆ ಅದು ಕೂಡ ಹಾಕಿ ಮಿಕ್ಸ್ ಮಾಡ್ಕೋಬೋದು. ನೀರಲ್ಲಿ ಮಿಕ್ಸ್ ಮಾಡೋದ್ರಿಂದನೂ ಏನು ವ್ಯತ್ಯಾಸ ಆಗಲ್ಲ ಸ್ನೇಹಿತರೆ. ಈಗ ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಇದು ಗ್ಯಾಸ್ ಒಲೆ ಮೇಲೆ ಇಟ್ಟು ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ಕೈ ಬಿಡದೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ನೋಡಿ, ಗಂಟು ಕೂಡ ಹೋಗ್ತಾ ಇದೆ. ಈಗ ನೋಡಿ, ಇದೇ ಥರನೇ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಹಾಲು ಕೂಡ ಒಂದು ಸ್ವಲ್ಪ 10 ನಿಮಿಷ ಕುದ್ದು ಇದು ಕೂಡ ಗಟ್ಟಿಯಾಗಿದೆ. ಇಂಥ ಟೈಮಲ್ಲಿ ಈ ಕಾರ್ನ್ಫ್ಲೋರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಕೂಡ ಈಗ ಸೇರಿಸ್ಕೋಬೇಕು. ಈ ಥರ ಸೇರಿಸ್ಕೋಬೇಕಾದ್ರೆ ಹಾಕಿದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ದಿದ್ರೆ ಕೆಳಗಡೆ ಅಂದರೆ ತಳ ಹಿಡಿಯುತ್ತೆ.
ಈಗ ನೋಡಿ, ಹಾಕಿದ್ದಾಗಿದೆ. ಈಗ ಇದನ್ನು ಬೇಗ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು 10 ನಿಮಿಷ ಆದಮೇಲೆ ಇದನ್ನು ಅಂದರೆ ಒಂದು 2-3 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ನೋಡಿ, ಒಂದೆರಡು ನಿಮಿಷ ಇದನ್ನು ಕುದಿಸಾದ್ಮೇಲೆ ಇದನ್ನು ಪಾತ್ರೆ ತೆಗೆದು ಕೆಳಗಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ಇದು ತಣ್ಣಗಾದ್ಮೇಲೆ ನಾನೊಂದು ಬೌಲಿಗೆ ಹಾಕಿ ಬ್ಲೆಂಡರನ್ನು ಯೂಸ್ ಮಾಡಿದ್ದೀನಿ. ಬ್ಲೆಂಡರ್ ಇಲ್ಲ ಅಂತಂದರೆ ಏನು ತೊಂದರೆ ಇಲ್ಲ, ಮಿಕ್ಸಿದು ಜಾರ್ ಇರುತ್ತಲ್ಲ ಅದರಲ್ಲಿ, ಆಮೇಲೆ ಜ್ಯೂಸ್ ಜಾರಲ್ಲಿ ಕೂಡ ಇದನ್ನು ಒಂದ್ಸರಿ ರುಬ್ಕೋಬೋದು. ಏನಿಲ್ಲ, ಒಂದು ನಿಮಿಷ ರುಬ್ಬಿದರೆ ಸಾಕು. ಈಗ ಒಂದು ಬೌಲಿಗೆ ಹಾಕೋತಿದ್ದೀನಿ. ಈ ಥರ ಹಾಕಾದ್ಮೇಲೆ ಫ್ರೆಶ್ ಕ್ರೀಮ್ ತೊಗೊಂಡಿದ್ನಲ್ಲ ಒಂದು 4 ಸ್ಪೂನಷ್ಟು, ಅದು ಕೂಡ ಇದಕ್ಕೆ ಸೇರಿಸ್ಕೊತಿದ್ದೀನಿ. ಈಗ ಹಾಕಿದ್ದೆಲ್ಲ ಆಗಿದೆ. ಅದೇ ನಾನು ಮೊದಲೇ ಹೇಳ್ದಂಗೆ ನಿಮಗೆ ಫ್ರೆಶ್ ಕ್ರೀಮ್ ಇಲ್ಲ ಅಂತಂದರೆ ಹಾಲಿನ ಕೆನೆ ಕೂಡ ಸೇರಿಸ್ಕೋಬೋದು, ಅದರಲ್ಲಿ ಏನು ವ್ಯತ್ಯಾಸ ಆಗಲ್ಲ. ಆದರೆ ಫಸ್ಟೇ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಂಡು ಆಮೇಲೆ ಈ ಥರ ಸೇರಿಸ್ಕೋಬೇಕು. ಈಗ ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊತಿರೋದಷ್ಟೇ. ನೀವು ಒಂದ್ಸರಿ ಜ್ಯೂಸ್ ಜಾರಿಗೆ ಹಾಕಿ ಅಥವಾ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಒಂದೇ ಒಂದು ನಿಮಿಷ ಇದನ್ನು ರುಬ್ಕೊಂಡ್ರೆ ಸಾಕು. ಈಗ ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಈ ಟೀ ಕುಡಿಯೋ ಲೋಟ ಎಲ್ಲ ಇರುತ್ತೆ ನೋಡಿ, ಅದಕ್ಕೆ ನಿಮ್ಗೆ ಯಾವ ಲೋಟಕ್ಕೆ ಬೇಕಿದ್ರೂ ಹಾಕೋಬೋದು. ಈ ಥರ ಲೋಟಕ್ಕೆ ಹಾಕಾದ್ಮೇಲೆ ಈ ಸಿಲ್ವರ್ ಪೇಪರ್ ಇಲ್ಲ ಅಂತ ಹೇಳಿದ್ರೆ ಮಾಮೂಲಿ ಪ್ಲಾಸ್ಟಿಕ್ ಕವರ್ಗೆ ನೀವು ಹಾಕಿಟ್ಕೋಬೋದು. ಈಗ ನೋಡಿ, ಸ್ವಲ್ಪ ಇದನ್ನು ಹೋಲ್ ಮಾಡಿ ಇದರಲ್ಲಿ ಈಗ ಐಸ್ ಕ್ಯಾಂಡಿದು ಸ್ಟಿಕ್ಕನ್ನು ಹಾಕಿ ಒಂದು ಇಡೀ ರಾತ್ರಿ ಪೂರ ಇಟ್ಟಿದ್ದೆ ಸ್ನೇಹಿತರೆ. ತುಂಬ ಚೆನ್ನಾಗಾಗಿತ್ತು. ನೀವು ಕೂಡ ದಯವಿಟ್ಟು ಒಂದ್ಸರಿ ಟ್ರೈ ಮಾಡಿ, ಮಕ್ಕಳಿಗೆ ಈ ಥರ ಮಾಡಿಕೊಡಿ, ಖುಷಿಯಾಗಿ ತಿಂತಾರೆ. ನನ್ನ ಚಾನಲ್ ಇಷ್ಟ ಆಗೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಸ್ನೇಹಿತರೆ. ನನಗಿಲ್ಲಿ ಐಸ್ ಕ್ಯಾಂಡಿದು ಮೋಲ್ಡ್ ಇತ್ತು, ಅದಕ್ಕೂ ಕೂಡ ಹಾಕಿದ್ದೀನಿ. ಎಲ್ಲರ ಮನೇಲೂ ಒಂದೊಂದ್ಸರಿ ಮೋಲ್ಡ್ ಇರಲ್ಲ, ಅದಕ್ಕೋಸ್ಕರ ಲೋಟದಲ್ಲಿ ತೋರಿಸಿದ್ದೀನಿ. ಈಗ ನೋಡಿ, ಒಂದು ಸ್ವಲ್ಪ ನೀರಲ್ಲಿ ಅದ್ದಿ ಈ ಥರ ಬಿಡಿಸ್ಕೊಂಡ್ರೆ ಎಷ್ಟು ಚೆನ್ನಾಗಾಗಿದೆ. ತುಂಬ ಈಸಿಯಾಗಿ ಕಮ್ಮಿ ಇಂಗ್ರೀಡಿಯೆಂಟಲ್ಲಿ ಮನೆಯಲ್ಲಿ ಮಾಡ್ಕೋಬೋದು. ಚೆನ್ನಾಗಾಗಿದೆ. ದಯವಿಟ್ಟು ನೀವು ಕೂಡ ಟ್ರೈ ಮಾಡಿ. ನಮಸ್ಕಾರ.